ಎಲ್ರಿಗೂ ನಮಸ್ಕಾರ. mahalaksmi vlogs YouTube ಚಾನಲಿಂದ. ಇವತ್ತು ನಮ್ಮನೇಲಿ ಮಂಗಳ ಗೌರಿ ವ್ರತ ಇತ್ತು. ಅಂದರೆ ಇವತ್ತಿನ ದಿವಸ ಅಂದರೆ ಶ್ರಾವಣ ಮಾಸದ ಕೊನೆಯ ಮಂಗಳವಾರ ಆಗಿರುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಗ್ರ್ಯಾಂಡಾಗಿತ್ತು ನಮ್ಮನೇಲಿ ಮಂಗಳ ಗೌರಿ ವ್ರತದ ಹಬ್ಬ. ಮಂಗಳ ಗೌರಿ ವ್ರತನ ನಮ್ಮನೇಲಿ ನಾವು ಹೇಗೆ ಮಾಡಿರೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ದೀಪಗಳಿಗೆ ಮತ್ತು ಕಳಸ ಚೊಂಬುಗಳೆಲ್ಲ ಅರ್ಶಿನ ಕುಂಕುಮ ಹಚ್ಕೊತಾ ಇದ್ದೀನಿ.
ಮಂಗಳಗೌರಿಯೇ ನಮಃ. ಓಂ ನಮಃ ಮಂಗಳಗೌರಿಯೇ ನಮಃ. ಓಂ ನಮಃ ಮಂಗಳಗೌರಿಯೇ ನಮಃ. ಓಂ ನಮಃ ಮಂಗಳಗೌರಿಯೇ ನಮಃ.
ಅರ್ಶಿನ ಕುಂಕುಮ ಹಚ್ಚಿದ ನಂತರ ಕಳಸ ಚೊಂಬಿಗೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಳಸದ್ದು ತೆಂಗಿನಕಾಯಿ ತೊಗೊಂಡು ಕಳ್ಸಕ್ಕಿಡೋದನ್ನು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಕೊಂಡು ಮತ್ತು ತಟ್ಟೆ ಇಟ್ಕೊಂಡು ಅದಕ್ಕೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಕಳಸ ಇಡೋಕ್ಕೆ. ಹಾಗೆ ಚೊಂಬು, ಕಳಸದ ಚೊಂಬಿಟ್ಕೊಂಡು ಅರ್ಶಿನ ಕುಂಕುಮ ಮತ್ತು ಬಾಳೆಹಣ್ಣು, ಹಾಗೆ 16 ಬಾಳೆಹಣ್ಣು ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು 16 ಎಲೆ ತೊಗೊಂಡಿದ್ದೀನಿ, 16 ಅಡಿಕೆ, ಹಾಗೆ 16 ಅರ್ಶಿನದ ಕೊಂಬು ತೊಗೊಳ್ತಾ ಇದ್ದೀನಿ. ಈ ಮಂಗಳ ಗೌರಿ ವ್ರತಕ್ಕೆ 16 16 ತೊಗೊಳ್ಬೇಕು ಇದಕ್ಕೆಲ್ಲ. ಹಾಗೆ ಇದಕ್ಕೆ ಬ್ಲೌಸ್ ಪೀಸ್ ಒಂದು ಮತ್ತು ಬಳೆಗಳನ್ನೆಲ್ಲ ತೊಗೊಂಡಿಡಬೇಕು. ಕಳ್ಸಿಕ್ಕೆ ಏನೇನು ಬೇಕೋ ಅದೆಲ್ಲ ಇಟ್ಕೋಬೇಕು. ಈಗ ಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೆ ಮಾಡ್ತೀವೋ ಹಾಗೆ ಕಳ್ಸಕ್ಕೆ ಒಂದು ಬ್ಲೌಸ್ ಪೀಸು ಬಳೆ ಇಡಬೇಕು. ಹಾಗೆ ವೀಳ್ಯದೆಲೆ ಐದು ತೊಗೊಂಡು ಕಳ್ಸದ ಚೊಂಬಿಗಿಟ್ಕೊಂಡು ಕಳಸ ರೆಡಿ ಮಾಡ್ಕೊಬೇಕು. ತೆಂಗಿನಕಾಯಿ ಎಲ್ಲ ಇಟ್ಕೊಂಡು ಬ್ಲೌಸ್ ಪೀಸೆಲ್ಲ ಇಟ್ಟು ಇಲ್ಲಿ ನಾನು ಬ್ಲೌಸ್ ಪೀಸ್ಗೆ ಬಳೆ ಹಾಕಿದ್ದೀನಿ.
ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇದೇ ಥರ ಹಾಕ್ತೀವಿ. ಹಾಗೆ ಮಂಗಳ ಗೌರಿ ವ್ರತಕ್ಕೂ ಬಳೆ ಎಲ್ಲ ಈ ಥರ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಹೂಗಳಿಂದ ಎಲ್ಲ ಅಲಂಕಾರ ಮಾಡಬೇಕು. ಹಾಗೆ ಇದಕ್ಕೆ ಕಳಸಕ್ಕೆ ಎಲ್ಲ 16 16 ತೊಗೊಂಡಿದ್ದೀನಿ. ಹಾಗೆ ಇದಕ್ಕೊಂದು ಕೊಬ್ಬರಿನೂ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆಪಪ್ಪು ಮತ್ತು ಬೆಲ್ಲದಚ್ಚು ತೊಗೊಂಡಿದ್ದೀನಿ. ಬೆಲ್ಲದಚ್ಚೆಲ್ಲ ಇಡ್ತೀವಿ. ಹಾಗೆ ಬೆಲ್ಲದಚ್ಚು ಮೇಲೆ ಗೌರಮ್ಮನ ಕೂರಿಸ್ತೀವಿ. ಗೌರಮ್ಮ ಅಂದರೆ ಅರ್ಶಿಣದಲ್ಲಾದರೂ ಮಾಡಿ ಕೂರಿಸ್ಬೋದು, ಇಲ್ಲ ಬೆಳ್ಳಿದು ಇದ್ರೂ ಗೌರಮ್ಮನ ಕೂರಿಸ್ಕೊಂಡು ಈ ಪೂಜೆ ಮಾಡ್ಬೋದು. ಅರ್ಶಿಣದ ಗೌರಮ್ಮನ ಮಾಡಿಕೊಂಡ್ರು ಒಳ್ಳೆಯದೇ.
ॐ नमः मङ्गलगौर्यै नमः। ॐ नमः मङ्गलगौर्यै नमः। ॐ नमः मङ्गलगौर्यै नमः। ॐ नमः मङ्गलगौर्यै नमः।
ಮಂಗಳಗೌರಿ ಹಬ್ಬದಲ್ಲಿ ಅಂದರೆ ಶ್ರಾವಣ ಮಾಸದ ಮಂಗಳವಾರದಲ್ಲಿ ಅಮಾಸೆಯಿಂದ ಅಮಾಸೆ ತನಕ ಎಷ್ಟು ಮಂಗಳವಾರ ಬರುತ್ತೋ 4 ಮಂಗಳವಾರದವರೆಗೂ 4 ಮಂಗಳವಾರ ಬರುತ್ತೆ. 4 ಮಂಗಳವಾರನೂ ನಮ್ಮ ಮನೇಲಿ ಕಳಸ ಇಟ್ಟು ಪೂಜೆ ಮಾಡ್ತೀವಿ. ಇದು ಹೊಸ್ದಾಗಿ ಯಾರು ಮದುವೆ ಆಗಿರ್ತಾರೋ ಅಂಥ ಹೆಣ್ಮಕ್ಳಿಗೆಲ್ಲ ತುಂಬ ಒಳ್ಳೆಯದು. ಮಂಗಳಗೌರಿ ವ್ರತ ಮಾಡೋದ್ರಿಂದ ಮಾಂಗಲ್ಯ ಭಾಗ್ಯ ಸಿಗುತ್ತೆ ಅಂತಾರೆ ದೊಡ್ಡವರು. ಅದಕ್ಕೆ ಇದನ್ನು ನಾವು ಮಾಡಿದ್ವಿ. ಅಂದರೆ ಇದು ನಾನು ಇವತ್ತಿಂದಲ್ಲ, ತುಂಬ ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ದೀವಿ. ಅಂದರೆ ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಒಳ್ಳೆಯದು. ನಾವು ಇದು ಯಾವಾಗ್ಲೂ ಮೊದಲಿಂದನೂ ಮಾಡಿಕೊಂಡೇ ಬರ್ತಾಯಿದ್ದೀವಿ ಈ ಆಚರಣೆನ. ಮಾಂಗಲ್ಯ ಭಾಗ್ಯ ಸಿಗುತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಇದಕ್ಕೆ ಪ್ರಸಾದಕ್ಕೆ ಅಂತ ಈ ಕೊನೆ ಮಂಗಳವಾರ ಆಗಿರೋದ್ರಿಂದ ಡೈಲಿ ವಾರ ವಾರನೂ ಒಂದೊಂದು ಪ್ರಸಾದ ಮಾಡ್ತೀವಿ. ಈ ಕೊನೆ ಮಂಗಳವಾರದಲ್ಲಿ ಎಳ್ಳು ಒಬ್ಬಟ್ಟು ಮಾಡ್ತೀವಿ. ಎಳ್ಳಿಂದ ಏನು ಬೇಕಾದರೂ ಮಾಡ್ಬೋದು. ಎಳ್ಳಿನ ಪದಾರ್ಥ, ಈ ಎಳ್ಳಿನ ಸಿಹಿ ಪದಾರ್ಥಗಳನ್ನ ದೇವ್ರಿಗೆ ಇಟ್ಟರೆ ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೆ ನಮ್ಮ ಮನೇಲಿ ನಾವು ಎಳ್ಳು ಒಬ್ಬಟ್ಟನ್ನು ಮಾಡಿದ್ದೀವಿ. ಹಾಗೆ ಇದಕ್ಕೆ ಕೋಸಂಬರಿ ಮತ್ತು ಪಾನಕ, ಬೆಲ್ಲದ ಪಾನಕ ಮಾಡ್ಕೊಬೇಕು.
ಪೂಜೆ ಎಲ್ಲ ಮುಗಿದ ನಂತರ ಮಂಗಳ ಗೌರಿ ವ್ರತದ ಬುಕ್ ಇರುತ್ತೆ. ಬುಕ್ಕಲ್ಲಿ ಮಂಗಳ ಗೌರಿ ವ್ರತ ಕಥಾ ಅಂತ ಇರುತ್ತೆ. ಆ ಕಥೆನ ನಾವು ಮಂಗಳವಾರ ಓದಬೇಕು. ಅದನ್ನೆಲ್ಲ ಓದಿದ್ರೆ ಮನೆಗೂ ಒಳ್ಳೆಯದು, ಹಾಗೆ ಅದನ್ನು ಕೇಳಿಸ್ಕೊಂಡ್ಗೂ ಒಳ್ಳೆಯದು ಅಂತ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ವ್ರತ ಕಥೆನ 4 ಮಂಗಳವಾರನೂ ಓದಬೇಕು. ಹಾಗೆ ಅದಾದಮೇಲೆ ನಂತರ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಡಬೇಕು. ಎಲ್ಲರಿಗೂ ಅರ್ಶಿನ ಕುಂಕುಮದ ಜೊತೆ ಕೋಸಂಬರಿ, ಪಾನಕ ಹಾಗೆ ಸಿಹಿ ತಿಂಡಿಗಳನ್ನೆಲ್ಲ ಕೊಡಬೇಕು. ಇಲ್ಲಿ ನಾನು ಎಲ್ಲ ಪೂಜೆ ಎಲ್ಲ ಮುಗಿಸಿ ವ್ರತ ಕಥೆ ಎಲ್ಲ ಓದಿ ಎಲ್ಲರಿಗೂ ಅರ್ಶಿನ ಕುಂಕುಮ, ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟೆ. ಹೀಗೆ ನಮ್ಮ ಮನೆಯಲ್ಲಿ ವರ್ಷ ವರ್ಷವೂ ಮಂಗಳ ಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ.
ಓಂ ನಮಃ ಮಂಗಳಗೌರಿಯೇ ನಮಃ. ಓಂ ನಮಃ ಮಂಗಳಗೌರಿಯೇ ನಮಃ. ಓಂ ನಮಃ ಮಂಗಳಗೌರಿಯೇ ನಮಃ.
ಹಾಗೆ ಪೂಜೆ ಎಲ್ಲ ಮುಗಿದ ನಂತರ ರಾತ್ರಿಗೆ ದೇವ್ರಿಗೆ ತುಪ್ಪದ ಆರತಿ ಮಾಡಿ ಕೆಂಪು ಆರತಿ ಮಾಡಬೇಕು. ಇದು ಸಂಪೂರ್ಣಗೊಳ್ಳುತ್ತೆ ಪೂಜೆ.